ಇವತ್ತು ಮಂಡ್ಯ ಜಿಲ್ಲೆ ಸ್ವಾಭಿಮಾನದ ಚುನಾವಣೆ ನಡೀತಾ ಇದೆ. ಯಾರ್ಯಾರಿಗಪ್ಪ ಅಂದರೆ ಒಬ್ಬ ರೈತರ ಮಗ ಮತ್ತು ಬಡ ಜನದ ಹಿತ ಕಾಯ್ತಕ್ಕಂಥ ವ್ಯಕ್ತಿ, ಇನ್ನೊಂದು ಹಣ ಇದೆ ಅನ್ನೋದೊಂದೇ ಕಾರಣಕ್ಕೆ ಇವತ್ತು ಅವ್ರನ್ನ ಹುಡುಕಿ ಅಭ್ಯರ್ಥಿ ಮಾಡಿರ್ತಕ್ಕಂಥ ಒಂದೇ ಮಾನದಂಡ, ಹಣ ಇದೆ ಅಂತ. ಇವತ್ತು ನಮ್ಮ ಜಿಲ್ಲೆ ಪ್ರಬುದ್ಧತೆನ ಇಡೀ ರಾಜ್ಯ ಗಮನಿಸ್ತಾ ಇದೆ. ಯಾವ ಥರ ನಿಲುವುಗಳು ತಗೊಳ್ತಾರೆ ಜನ, ಮಂಡ್ಯ ಜಿಲ್ಲೆ ಯಾವ ಮಟ್ಟಕ್ಕೆ ಚುನಾವಣೆ ನಡೆಸ್ತಾರೆ ಅನ್ನೋದು ಇಡೀ ರಾಜ್ಯ ಗಮನಿಸ್ತಾ ಇದೆ. ನಾನು ನಿಮ್ಮನ್ನ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಜಿಲ್ಲೆ ಭಾಳ ಹಿಂದ್ಲಿಂದಲೂ ನಿರ್ಧಾರಗಳು ತಗೊಂಡ್ರೆ ಗಟ್ಟಿ ನಿರ್ಧಾರಗಳು ತಗೊಳ್ತಾ ಇದ್ರು. ಆ ನಿಟ್ಟಿನಲ್ಲಿ ಇವತ್ತು ಬೇರೆ ಹಣ ಇರೋರನ್ನ ಕರ್ಕೊಂಡು ಬಂದು ಟಿಕೆಟ್ಗಳು ಕೊಟ್ಕೊಂಡು ಇಡೀ ರಾಜಕೀಯ ವ್ಯವಸ್ಥೆನೇ ಅಧ್ವಾನ ಮಾಡಿರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷ ಒಂದು ಕಡೆ ಆದರೆ, ರೈತರ ಹಿತಕಾಯಕ್ಕೆ ವಿಫಲವಾಗಿರತಕ್ಕಂಥ ಈ ಅಧಿಕಾರದಲ್ಲಿರ್ತಕ್ಕಂಥ ಪ್ರತಿನಿಧಿಗಳು ಈ ಕಟ್ಟೆಯಲ್ಲಿ ನೀರಿದ್ರು ಕೂಡ 13.7 TMC ನೀರಿದ್ರು ಕೂಡ ಇವರಿಗೆ ಜನಕ್ಕೋಸ್ಕರ ನೀರು ಬಿಡಿಸೋ ಶಕ್ತಿ ಇಲ್ಲ. ಇವರು ಕಾಂಟ್ರಾಕ್ಟರ್ನ ಉಳಿಸ್ಬೇಕು, ಬೆಳೆಸ್ಬೇಕು, ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಿಂದೆ ಎಲ್ಲ ಕೆಲಸಗಳು ನಡೀತಿದ್ದಾಗ 20 ದಿನ ಕೆಲಸ ನಡೆಸೋದು, 10 ದಿನ ಅದನ್ನ ನಿಲ್ಲಿಸಿ ನೀರು ಬಿಡೋದು, ಇದು ಮೊದಲಿಂದ ವಾಡಿಕೆ ಇದ್ದಂಥದ್ದು. ಇವತ್ತು ಈ ಸರ್ಕಾರಕ್ಕೆ ಅದಿಲ್ಲ. ಜನ ಏನಾರ ಆಗೋಗ್ಲಿ, ಕಾಂಟ್ರಾಕ್ಟ್ರು ಉಳಿಬೇಕು, ಕಾಂಟ್ರಾಕ್ಟ್ರು ಬದುಕಬೇಕು, ಆ ನಿಟ್ಟಿನಲ್ಲಿ ನಿರ್ಧಾರಗಳಾಗ್ತಾ ಇದೆ. ದಯಮಾಡಿ ನಾನು ನಿಮ್ಮನ್ನು ಕೈ ಮುಗಿದು ಕೇಳ್ಕೊಳ್ತೀನಿ, ಕುಮಾರಣ್ಣ ಗೆಲ್ಲೋದ್ರಿಂದ ಮಂಡ್ಯ ಜಿಲ್ಲೆ ಹಿರಿಮೆ ಜಾಸ್ತಿ ಆಗುತ್ತೆ. ನಮ್ಮ ಅಭ್ಯರ್ಥಿ 2 ಬಾರಿ ಮುಖ್ಯಮಂತ್ರಿ ಆಗಿದ್ದವರು, ಸದಾ ಬಡವರ ಹಿತಚಿಂತಕ, ರೈತರ ಹಿತಚಿಂತಕ ಅನ್ನೋದು ನಮ್ಗೆ ಹೆಗ್ಗಳಿಕೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ತಲೆದೋರಿರತಕ್ಕಂಥ ಕಾವೇರಿ ವಿವಾದ ಆಗ್ಬೋದು, ಈ ಮೇಕೆದಾಟಿನ ವಿವಾದ ಆಗ್ಬೋದು, ಇಂಥದನ್ನೆಲ್ಲ ಬಗೆಹರಿಸೋ ಶಕ್ತಿ ಇರ್ತಕ್ಕಂಥ ಒಬ್ಬ ನಾಯಕ ನರೇಂದ್ರ ಮೋದಿಯವರು ವಿಶ್ವಾಸದಲ್ಲಿರ್ತಕ್ಕಂಥವ್ರು. ಹಾಗಾಗಿ ನಮ್ಮ ಇವೆರಡೂ ಸಮಸ್ಯೆಗಳಿಗೆ ಪರಿಹಾರ ನರೇಂದ್ರ ಮೋದಿಯವರ ಮಧ್ಯಸ್ಥಿಕೆಯಲ್ಲಿ ನಮ್ಮ ರಾಜ್ಯಕ್ಕೆ ಅನುಕೂಲ ಆಗುತ್ತೆ ಅಂತ ನಮಗೆಲ್ಲ ಆಶಾಭಾವನೆಯಿಂದ ಇವತ್ತು ವಿಶ್ವದಲ್ಲಿ ಭಾರತ ದೇಶನ ಉನ್ನತ ಮಟ್ಟಕ್ಕೆ ಕೊಂಡೊಯ್ದಿರತಕ್ಕಂಥ ನರೇಂದ್ರ ಮೋದಿ ಅವರ ಕೈ ಬಲಪಡಿಸೋದು ಮತ್ತು ಕರ್ನಾಟಕಕ್ಕೆ ಎಲ್ಲ ವರ್ಗದ ಜನ ನೆಮ್ಮದಿಯಿಂದ ಬದುಕಕ್ಕೆ ಕುಮಾರಣ್ಣನ ಕೈ ಬಲಪಡಿಸೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಅದರಲ್ಲೂ ಮಂಡ್ಯ ಜಿಲ್ಲೆ ಮತದಾರರು ಅವರ ಪ್ರಬುದ್ಧತೆ ಈಗ ಮೆರಿಬೇಕು. ಇಡೀ ರಾಜ್ಯ ಇದನ್ನು ಗಮನಿಸ್ತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಅವರಿಗೆ ಮತದಾನ ಆಗಬೇಕು ಕುಮಾರಣ್ಣನಿಗೆ ಅಂತ ನಾನು ಈ ಮೂಲಕ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊಳ್ತಾ, ಇದೇ 21ನೇ ತಾರೀಕು ಶ್ರೀರಂಗಪಟ್ಟಣದಲ್ಲಿ ದೊಡ್ಡ ಸಮಾವೇಶ ಇದೆ. ದೇವೇಗೌಡರು, ಕುಮಾರಣ್ಣ, ಯಡಿಯೂರಪ್ಪನವರು ಮತ್ತು ಅಶೋಕ್ ಅವರು ಎಲ್ಲರೂ ಬರ್ತಾ ಇದ್ದಾರೆ ಸಮಾವೇಶಕ್ಕೆ. ತಾವೆಲ್ಲ ಬಂದು ಸಭೆಗೆ ಸಾಕ್ಷಿ ಆಗಬೇಕು ಅಂತ ನಿಮ್ಮನ್ನ ಕೇಳ್ಕೊತೀನಿ.
ಲೋಕೇಶ್ ಬೈಟ್ ಹಾಕ್ಸ್ಕೊಂಡು.